ಪುರಾತನ ಕಾಲದ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರಗಳಲ್ಲಿ ಒಂದಾದ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ತುಂಡೆಬಾವಿಯ ಶ್ರೀ ವಿರಾಂಜಿನೇಯ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ, ಶಿಲಾಬಿಂಬ ಪ್ರತಿಷ್ಠಾಪನಾ, ವಿಮಾನ ಗೋಪುರ, ರಾಜಗೋಪುರ, ಮಹಾಕುಂಭಾಭಿಷೇಕ ಅತ್ಯಂತ ಶ್ರದ್ಧೆಯಿಂದ ನಡೆಯುತ್ತಿದೆ. ಸುಪ್ರಭಾತ ಸೇವೆ, ಮಹಾಗಣಪತಿ ಪೂಜೆ, ಕಲಶನ್ಯಾಸ, ತತ್ವ ಹೋಮ, ಸ್ಪರ್ಶಾಹುತಿ, ನೂರ ಎಂಟು ದ್ರವ್ಯಹುತಿ, ಶ್ರೀ ವೀರಾಂಜನೇಯ ಸ್ವಾಮಿಗೆ ಮಹಾಕುಂಭಾಭಿಷೇಕ, ಸಾಮೂಹಿಕ ವಿವಾಹ ಕಾರ್ಯಕ್ರಮ ಕೂಡಿ ನಡೆದಿದ್ದು, ಸಿದ್ದೇಶ್ವರ ಸ್ವಾಮೀಜಿಯವರು ದೇವಾಲಯಕ್ಕೆ ಭೇಟಿ ನೀಡಿದ್ದು ಪ್ರವಚನೆ ನೀಡಿ ಬಂದ ಭಕ್ತರಿಗೆ ಆಶೀರ್ವದಿಸಿದರು. ದೇವಸ್ಥಾನದ ಸೇವಾಕರ್ತರಾದ ದೇವರಾಜ್ ಅರಸ್, ಮೆಡಿಕಲ್ ಕಾಲೇಜಿನ ಅಧ್ಯಕ್ಷರಾದ ಜಿಎಚ್ ನಾಗರಾಜ್, ಪುತ್ರರಾದ ವಿನಯ್, ಶ್ಯಾಮ್ ಕುಟುಂಬ ಸಮೇತ ಹಾಜರಿದ್ದರು. ಹೋಮ ಹವನದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು ಹಾಗೂ ಕ್ಷೇತ್ರದ ವಿಶೇಷತೆ ಬಗ್ಗೆ ವಿವರಿಸಿದರು. ಇನ್ನು ಜಿಲ್ಲೆಯ ಹಲವಾರು ಕಡೆಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಧಾರ್ಮಿಕ ಕಾರ್ಯಕ್ರಮಗಳು ಭಾಗವಹಿಸಿದರು. ವರದಿ ಸಲಾಹುದ್ದೀನ್, ಚಿಕ್ಕಬಳ್ಳಾಪುರ.
ಪ್ರತಿ ನಮ್ಮಲ್ಲಿ ಯಾವುದೇ ಮಂಗಳ ಕಾರ್ಯಗಳಾಗಲಿ, ಕೆಲವು ಅಮಂಗಳ ಕಾರ್ಯಗಳಾದಾಗಲೂ ಅದನ್ನು ಪರಿಹಾರಕ್ಕೋಸ್ಕರ ಮನೆ ದೇವರಿಗೆ ಇಲ್ಲಿ ಬಂದು ಆ ಪ್ರತಿಯೊಂದು ಕಾರ್ಯಗಳನ್ನು ನಮ್ಮ ಪೂರ್ವಿಕರು ಮಾಡಿಕೊಂಡು ಅನುಸರಿಸ್ಕೊಂಡು ಬರ್ತಾ ಇದ್ದಂಥ ಇದು ಅದು ನಮ್ಮ ಹಿಂದೂ ಸಂಸ್ಕೃತಿಯ ವೈಚಾರಿಕತೆಯಿಂದ ಬ ಬೆಳೆದು ಬಂದಂಥ ನಮ್ಮ ಸಮಾಜ. ಅದರಿಂದ ಅದನ್ನು ಪಾಲಿಸ್ಕೊಂಡು ನಮ್ಮವರು ಹಿರಿಯರು ಬಂದಿದ್ದಾರೆ. ಅದನ್ನು ನಾವೂ ಅದೇ ರೀತಿ ಅವ್ರು ಹಾಕ್ಕೊಟ್ಟಂಥ ಮಾರ್ಗದಿಂದ ನಾವೂ ಅದೇ ರೀತಿ ಮಾಡ್ಕೊಂಡು ಬಂದಿದ್ದೀವಿ. ಇದುವರೆಗೂ ಬಹಳಷ್ಟು ಉತ್ತಮವಾದ ಕಾರ್ಯಗಳು ನಮ್ಮವರು ಬಹಳಷ್ಟು ಮಾಡಿದ್ದಾರೆ. ಬರೀ ಇದೇ ದೇವಸ್ಥಾನ ಅಂತಲ್ಲ, ನಮ್ಮ ಸಮಾಜದಿಂದ ನಮ್ಮ ಹಿರಿಯರು ಬಹಳಷ್ಟು ನಿಮಗೆ ಗೊತ್ತೇ ಇದೆ. ಕೊರಟಗೆರೆ ತಾಲೂಕಿನ ತುಮಕೂರು ಜಿಲ್ಲೆಯಲ್ಲಿ ನಮ್ಮ ಹಿರಿಯರ ನನ್ನ ಸಹೋದರರು ಬಹಳಷ್ಟು ಮ ಮಂದಿರಗಳನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಅಲ್ಲಿಯೂ ಬೇಕಾದಷ್ಟು ಸಾಮೂಹಿಕ ವಿವಾಹಗಳನ್ನು ಮಾಡೋದು ಪ್ರತಿಯೊಂದೂ ನಮ್ಮ, ಯಾಕೆ ಅಂತಂದರೆ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ನಮ್ಮ ಕೈಲಾದ ಮಟ್ಟಿಗೆ ಧಾರ್ಮಿಕ ಕಾರ್ಯಗಳ ಜೊತೆಗೆ ಸಾಮಾಜಿಕ ಸೇವೆಗಳಲ್ಲೂ ಮಾಡುವಂಥ ವ್ಯವಸ್ಥೆಯನ್ನು ನಮ್ಮ ಪೂರ್ವಿಕರು ಒಂದು ಹಾದಿಯನ್ನು ಹಾಕ್ಕೊಟ್ಟಿದ್ದಾರೆ. ಅದೇ ಪರಂಪರೆಯಿಂದ ಮಾಡ್ತಾ ಇದ್ದೀವಿ. ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಅಲ್ಲಿಯ ಗ್ರಾಮಸ್ಥರು ಕೆಲವರೆಲ್ಲ ಬಂದರು. ಅದು ಒಂದು ಹನುಮನ ದೇವಸ್ಥಾನ ವಡ್ರಳ್ಳಿ ಅಂತಂತ, ಗಡ್ಡಂಬಚ್ಚಳ್ಳಿ ಅಂತಂತೇಳಿ ಜಿ ರಾಮೇಗೌಡರು ಇದ್ದಂಥ ಸ್ಥಳ ಅದು. ಆ ಜಾಗದಲ್ಲಿ ಆ ಬಂದು ಕೇಳಿದಾಗ ಅದು ಅಷ್ಟೇ, ಅಲ್ಲೂ ಒಂದು ಹನುಮನ ದೇವಸ್ಥಾನವನ್ನ ಬಹಳ ನಮ್ಮ ಜಾಲಪ್ಪ ಸಾಹೇಬರ ಆಶೀರ್ವಾದದಿಂದ ಅವ್ರು ಹೇಳಿದ್ರು, ನೋಡಪ್ಪ ಇಲ್ಲೇನ.
ಅವ್ರ ಮಾರ್ಗದರ್ಶನದಿಂದ, ನಮ್ಮ ತಂದೆಯವರ ಸಂಕಲ್ಪದಿಂದ ಇವತ್ತು ಜೀರ್ಣೋದ್ಧಾರ ಆಗ್ತಾ ಇದೆ. ಸತತ ಆಲ್ಮೋಸ್ಟು ಮುನ್ನೂರೈವತ್ತು ವರ್ಷದಿಂದ ನಮ್ಮ ಪೂರ್ವಿಕರು ಕಟ್ಟಿರೋ ದೇವಸ್ಥಾನ ಅಂತ ನಮ್ಮ ಹಿರಿಯರು ಹೇಳಿರೋದು. ತದನಂತರ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಮತ್ತೆ ಜೀರ್ಣೋದ್ಧಾರ ಆಗಿತ್ತು. ಅದರ ತದನಂತರ ಇವಾಗ ಕಟ್ಟಡವನ್ನ. ಯಾಕಂದ್ರೆ ಸಮಾಜದಲ್ಲಿ ಎಲ್ಲರೂ ಆ, ಜನ ಜಾಸ್ತಿ ಆಗ್ತಾ ಇದ್ದಾರೆ, ಆಮೇಲೆ ಕುಟುಂಬಸ್ಥರು ಬೆಳೀತಾ ಇರೋದ್ರಿಂದ, ಕುಟುಂಬ ಬೆಳೀತಾ ಇರೋದ್ರಿಂದ ಎಲ್ಲರಿಗೂ ಅನುಕೂಲ ಆಗಬೇಕು, ಸಮಾಜಕ್ಕೂ ಒಳ್ಳೇದಾಗಬೇಕು, ಗ್ರಾಮಸ್ಥರಿಗೂ ಒಳ್ಳೇದಾಗಬೇಕು ಅಂತ ಒಂದು ಒಳ್ಳೆ ಆ, ದೇವಸ್ಥಾನವನ್ನ ನೆ- ನಿರ್ಮಿಸಿ ಪ್ರತಿಯೊಬ್ಬರಿಗೂ ಒಳ್ಳೇದಾಗಬೇಕು ಅಂತ ಅವ್ರ ಸಂಕಲ್ಪ ಇವತ್ತು ಅವ್ರ ಕನಸು ನನ್ಸಾಗಿದೆ ಅಂತ ಹೇಳಕ್ ಇಷ್ಟ.
ಸರ್, ಈ ದೇವಸ್ಥಾನದ ಕುರಿತು ಏನು ಹೇಳ್ತೀರಿ? ಎಂಥ ಮಹಿಮೆ ಇದೆ ಈ ದೇವಸ್ಥಾನದಲ್ಲಿ?
ಇದು ಮಹಿಮೆ ಅನ್ನೋದು ನನ್ ಕೇಳೋದಕ್ಕಿಂತ ಊರ್ ಜನನ್ ಕೇಳ್ಬೇಕು. ನಮ್ಮ ಪೂರ್ವಿಕರು ನಡ್ಸ್ಕೊಂಡ್ ಬರ್ತಾ ಇರೋ ರೀತಿ ವಿಧಿವಿಧಾನವನ್ನ ನಾವು ಆ ಸಂಪ್ರದಾಯನ ನ- ನಡ್ಸ್ಕೊಂಡ್ ಬರ್ತಾ ಇದೀವಿ ಇವತ್ತು. ಮುಂದೆಗೂ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ, ಇದೆ ವೀರಾಂಜನೇಯ ಆಶೀರ್ವಾದ ಎಲ್ಲಾರ ಮೇಲೆ ಇರ್ಲಿ ಅಂತ ಕೇಳ್ಕೊ.